ಸ್ನೇಹಿತರೆ ನಮಸ್ಕಾರ. ನೀವಿಲ್ಲಿ ನೋಡ್ತಾ ಇರೋದು ಗುಂಡ್ಲುಪೇಟೆ ತಾಲೂಕಿನ ಬಾಚಹಳ್ಳಿಯ ಕೃಷಿಕ Sanaullah ಅವರ ಆಧುನಿಕ ಮನೆಯನ್ನು. ಮೇಲ್ನೋಟಕ್ಕೆ ಮನೆ ಆಧುನಿಕವಾಗಿ ಕಂಡರೂ ಇದನ್ನು ಕಟ್ಟಲು ಅವರು ಬಳಸಿದ್ದು ಲ್ಯಾಟ್ರೈಟ್ ಕಲ್ಲಿನ ಅಂಶವಿರುವ ಈಕೋ ಫ್ರೆಂಡ್ಲಿ ಮಡ್ ಬ್ಲಾಕ್ಗಳನ್ನು. ಇದರ ತಯಾರಕರು ಹಿಂದಿನ ವಿಡಿಯೋದಲ್ಲಿ Wide Angle ಪರಿಚಯಿಸಿದ ಕೇರಳದ ನಿಲಂಬೂರು ಸಮೀಪದ red bricks international ಎಂಬ ಸಂಸ್ಥೆ. ಕೃಷಿಯಿಂದ ಗಳಿಸಿದ ಲಾಭದಲ್ಲಿಯೇ ಈ ಮನೆ ಕಟ್ಟಿಸಿದ್ದಾಗಿ ಹೆಮ್ಮೆಯಿಂದ ನುಡಿಯುವ Sanaullah ಅವರು red bricks international ಸಂಸ್ಥೆಯ ಸಂತೃಪ್ತ ಗ್ರಾಹಕರು, ಒಂದು ರೀತಿಯಲ್ಲಿ ಬ್ರಾಂಡ್ ಅಂಬಾಸೆಡರ್ ಕೂಡ. red bricks ಇಟ್ಟಿಗೆಯ ವಿಡಿಯೋದಲ್ಲಿ Sanaullah ಅವರ ಮನೆಯ ಸಂಕ್ಷಿಪ್ತ ವಿಡಿಯೋ ಕ್ಲಿಪ್ಪಿಂಗ್ ಅನ್ನು ನೀಡಿದ್ದೆ. ಇಂದು Sanaullah ಅವರ ಮನೆಯ ವಿಸ್ತೃತ home tour ಅನ್ನು ನೀಡಲಿದ್ದೇನೆ. ವೈಡ್ ಆಂಗಲ್ನ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೇ. ಮುಂದುವರಿಯುವ ಮುನ್ನ ದಯವಿಟ್ಟು ವೈಡ್ ಆಂಗಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಒತ್ತಿ. ನನ್ನ ಜೊತೆ ಇದ್ದಾರೆ ಮನೆಯ ಓನರ್ ಶ್ರೀಯುತ Sanaullah. Sanaullah ಅವರು ಕೃಷಿಕರು ಮತ್ತು ಸಾಮಾಜಿಕ ಕಾರ್ಯಕರ್ತರು. ಅವರನ್ನು ನಮ್ಮ ವೀಕ್ಷಕರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಸರ್, ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ.
ಸರ್ ನಮಸ್ಕಾರ. Thank you
ಗುಂಡ್ಲುಪೇಟೆಯ ಬಾಚಹಳ್ಳಿಯಲ್ಲಿ ಈ ಒಂದು ಸುಂದರವಾದಂಥ ಮನೆ ಕಟ್ಟಿದ್ದೀರಿ. ನೀವು ಕೃಷಿ ಹಿನ್ನೆಲೆಯಿಂದ ಬಂದವರು.
ಹೌದು ಸರ್.
ಈ ಮನೆಯನ್ನು ನೀವು ಯಾವಾಗ ಕಟ್ಟಿದ್ರಿ ಸರ್?
ಒಂದು ವರ್ಷದ ಹಿಂದೆ ಕಟ್ಟಿದ್ದೀನಿ.
ಓಕೆ, ರೈಟ್.
ಕರೆಕ್ಟಾಗಿ ಒಂದು ವರ್ಷ ಆಯಿತು. ನನ್ನ ಆಸೆ ಏನೆಂದರು ಕೃಷಿನಲ್ಲೇ ಬೆಳೆದು ಅದರಲ್ಲೇ ನಾನು ಮನೆ ಕಟ್ಟಬೇಕು ಅಂತಕ್ಕಂಥ ಒಂದು ಆಗ್ರಹ ಇತ್ತು.
ಓಹೋ,
ಅದೇ ಥರ ನಾನು ಕೃಷಿಯಲ್ಲಿ ಬೆಳೆತಕ್ಕಂಥ ಪದಾರ್ಥಗಳ ಮುಖಾಂತರನೇ ಅದನ್ನು ಕ್ರೋಢೀಕರಿಸ್ಕೊಂಡು ಮನೆ ಸ್ಟಾರ್ಟಿಂಗ್ ನಿರ್ಮಾಣ ಮಾಡೋದು.
ಓಕೆ, ವೆರಿ ನೈಸ್.
ಬೆಳ್ಳುಳ್ಳಿ ಹಣದಿಂದ ಸ್ಟಾರ್ಟಿಂಗ್ ಮಾಡೋದು. ಒಂದು 15 ಲಕ್ಷ 20 ಲಕ್ಷ ರೂಪಾಯಿ ಬೆಳ್ಳುಳ್ಳಿ ಬೆಳೆದೆ ಸ್ಟಾರ್ಟಿಂಗಲ್ಲಿ.
ಓಕೆ, ಹಾಂ ಹಾಂ,
ಆ ಬೆಳ್ಳುಳ್ಳಿ ಹಣದಿಂದ ನಾವು ತೊಡಕೊಂಡು.
ಸೊ ನೀವು ವಿಶೇಷವಾಗಿ ಬೆಳ್ಳುಳ್ಳಿ ಬೆಳೆಗಾರರ?
ಬೆಳ್ಳುಳ್ಳಿ, ಆಲೂಗೆಡ್ಡೆ ಮತ್ತು ಬಾಳೆ, ಅರಿಶಿನ, ಟೊಮಾಟೊ, ಎ ಟು ಜೆಡ್ ಎಲ್ಲನೂ ಹಾಕ್ತೀವಿ ಸರ್.
ಹಾಂ ಹ್ಮ್ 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 ರೈಟ್.
ಅಲ್ಲಿ ಊಟಿಲಿ ಏನು ಬೆಳೆ ಬೆಳೀತಾ ಇದ್ದಾರೋ ಅದನ್ನೆಲ್ಲ ಇಲ್ಲಿ ಹಾಕ್ತಾ ಇದೀವಿ.
ಹ್ಮ್
ಊಟಿಲಿ ಯಾವ ಥರ ಬರುತ್ತೋ ನಮ್ಮ ಗ್ರಾಮದಲ್ಲೂ ಕೂಡ ಅದೇ ಥರ ಬೆಳೆ ಬರುತ್ತೆ.
ಹ್ಮ್ ಓಹೋ.
ವಾತಾವರಣ ಸೇಮ್ ಊಟಿಗೆ ವಾತಾವರಣ ಹೊಂದ್ಕೊಂಡಂಗೆ ಇರ್ತಕ್ಕಂಥ ಒಂದು ಪ್ರದೇಶ ನಮ್ಮದು.
ರೈಟ್ ರೈಟ್.
ನಾನೊಂದು ಚಿಕ್ಕ ಮನೆಯಲ್ಲೇ ವಾಸ ಮಾಡ್ತಿದ್ದು ಇದುವರೆಗೂ ಕೂಡ.
ಹ್ಮ್ ಹ್ಮ್ ಹ್ಮ್
ನನಗೊಂದು ಆಗ್ರಹ, ಒಂದು ಮನೆ ಚೆನ್ನಾಗಿರ್ತಕ್ಕಂಥದ್ದು, ಭೂತಪೂರ್ವ ಅಂತ ಒಂದು ಮನೆ ಕಟ್ಟಬೇಕು ಅಂತ ಒಂದು ಆಗ್ರಹ ಇತ್ತು. ಆ ಪ್ರಕಾರ ಅಂತ ಇದೆ.
ವೆರಿ ನೈಸ್. ನಿಮ್ಮ ಒಂದು ಏನು ಕನಸು ನನಸಾಗಿದೆ ಈ ಮನೆಯ ಮೂಲಕ ಅಲ್ವಾ?
ಖಂಡಿತ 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 ಸರ್.
ಓಕೆ.
ನನಗೆ ಕಾರಣ ನಾನು ಇವ್ರ ಯೂಟ್ಯೂಬ್ಗಳನ್ನ ಕೆಲವು ನೋಡ್ತಾ ಇದ್ದೆ.
ಹ್ಮ್
ನಾನು ಈ bricks ಬಗ್ಗೆ ನಾನು ಹುಡುಕ್ತಾ ಇರಬೇಕಾದ್ರೆ ಇವ್ರ ಯೂಟ್ಯೂಬಲ್ಲಿ ಕೆಲವು ಯಾವುದೋ ಒಂದು ಯೂಟ್ಯೂಬಲ್ಲಿ ನಾನು ಇವ್ರದ್ದು ಕಂಡೆ bricks.
ಹ್ಮ್ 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 red bricks ಇಂಟರ್ನ್ಯಾಷನಲ್ಸ್.
ನಾನು ನೇರವಾಗಿ red bricks ಅಂತ ನೋಡಿದೆ. ನಾನು ನೇರವಾಗಿ ಏನು ಮಾಡಿದೆ, ನಾನು ಯಾರನ್ನು ನಂಬಲಿಲ್ಲ, ನೇರವಾಗಿ ಅಲ್ಲಿಗೆ ಹೋದೆ, ಫ್ಯಾಕ್ಟ್ರಿಗೆ ಹೋದೆ ನಾನು.
ಹಾಂ ಹಾಂ. ಹ್ಮ್ ಹ್ಮ್
ಇವ್ರ ಹತ್ರ ಅಡ್ರೆಸ್ ತಗೊಂಡೆ, ನೇರವಾಗಿ ಅಲ್ಲೇ ಹೋದೆ.
ಹ್ಮ್
ಅಲ್ಲೇ ನೋಡಿದೆ ಇವ್ರು ಏನು ತಯಾರು, ಯಾವ ಥರ ತಯಾರು ಮಾಡ್ತಾ ಇದ್ದಾರೆ.
ಹ್ಮ್
ಈ ಮಣ್ಣಿಗೂ ನಮ್ಮ ಆ ಮಣ್ಣಿಗೂ ಕೂಡ ವ್ಯತ್ಯಾಸ ಇದೆ.
ಹ್ಮ್
ಇಲ್ಲಿ ಆ red bricks ನಿರ್ಮಾಣ ಮಾಡೋಕ್ಕಾಗಲ್ಲ.
ನಿಜ.
ಅದೇ ಮಣ್ಣು, ಅದೇ ವಾತಾವರಣದಲ್ಲಿ ಆ ಮಣ್ಣಲ್ಲೇ ಈ ಇಟ್ಟಿಗೆ ಹೊಂದ್ಕೊಳ್ತಕ್ಕಂಥದ್ದು.
ಹ್ಮ್ ಹ್ಮ್ ರೈಟ್.
ಆ ಥರ ಅಲ್ಲಿ ಹೋಗಿ ನೋಡೋದು, ಇವ್ರ ತಯಾರಿಕೆ ಯಾವ ಥರ ಮಾಡ್ತಾ ಇದ್ದಾರೆ ಅಂತ ನೋಡೋದು.
ಹ್ಮ್
ಮತ್ತು ಅದನ್ನು ನಾನೇನು ಮಾಡಿದೆ, ಅಲ್ಲಿ ಮಾತಾಡಲಿಲ್ಲ.
ಹ್ಮ್
ಸರಿ ಸರ್ ಅಂತ ಒಂದು ಇಟ್ಟಿಗೆ ನಾನು ತಗೊಂಬಂದೆ. ಇಲ್ಲಿಗೆ ತಗೊಂಡು ಬಂದು ನೀರಲ್ಲಿ 24 ಅವರ್ಸು ಉಣಿಲಿಕ್ಕೆ ಹಾಕಿದೆ.
ಹ್ಮ್ ಆಹೋ. ಸೊ ಪರೀಕ್ಷೆಗೆ ಮಾಡಿಯೇ ತಗೊಂಡ್ರಿ ನೀವು.
ಮೊದಲನೇ ದಿವಸ ಪರೀಕ್ಷೆ ಮಾಡಿದ್ದೀನಿ, ಖಂಡಿತ ಪರೀಕ್ಷೆ ಮಾಡಿದ್ದೀನಿ.
ಹಾಂ. ಹ್ಮ್
24 ಅವರ್ಸು ಮೊದಲನೇ ದಿವಸದಿಂದ 24 ಗಂಟೆ ನೀರಲ್ಲಿ ಉಣಿ ಹಾಕೊಂಡಿದ್ದೆ.
ಹ್ಮ್
ಮಾರನೇ ಅದನ್ನು ತೆಗೆದು ಕಟ್ ಮಾಡಿದೆ ಕರೆಕ್ಟಾಗಿ ಸೆಂಟ್ರಿಗೆ.
ಹ್ಮ್ ಹ್ಮ್ ಅದು ಅಬ್ಸರ್ವ್ ಮಾಡಿಲ್ಲ.
ಒಂದು ತೊಟ್ಟು ನೀರನ್ನು ಕೂಡ ಅದನ್ನು ತಗೊಂಡಿರಲಿಲ್ಲ, ಮಾಡಿಲ್ಲ.
ಓ ಓ.
ಪುನಃ ಏನು ಮಾಡಿದೆ, ಆ ಫೇನ್ ಇಟ್ಟಿಗೆ ಇದೆ, ಅರ್ಧ ಕಟಿಂಗ್ ಆಗಿರ್ತಕ್ಕಂಥ ಇಟ್ಟಿಗೆ ಪುನಃ 24 ಗಂಟೆ ಪುನಃ ಮಾರನೇ ಅದನ್ನು ಕಟ್ ಮಾಡಿದೆ.
ಪುನಃ ನೀರಿಗಿಟ್ರಿ. ಹಾಂ ಹಾಂ. ಹ್ಮ್.
ಒಂದು ಚೂರು ನೀರನ್ನ ಅಬ್ಸರ್ವ್ ಮಾಡ್ಕೊಂಡಿಲ್ಲ, ಫಸ್ಟ್ ಕ್ಲಾಸ್ ಆಗಿ ತೆಗೆದೆ.
ಓ ಓ.
ಆಮೇಲೆ ನನಗೆ ಅಭಿಪ್ರಾಯ ಆಯಿತು, ನಾನು ಇಟ್ಟಿಗೆ ಆರ್ಡರ್ ಕೊಟ್ಟೆ, ಬಂದಿದೆ, ನಾನು ಬಳಸಿದ್ದೇನೆ ಮನೆ.
ಹ್ಮ್ ಹ್ಮ್. ಸೊ ನಿಮಗೆ ವಿಶ್ವಾಸ ಬಂತು, ಆ ಇಟ್ಟಿಗೆಯನ್ನು ಬಳಸಿದ್ರಿ ನೀವು. ಬಹಳ ಸುಂದರವಾದಂಥ ಒಂದು ಮನೆನೂ ಕಟ್ಟಿದ್ರಿ. ಹ್ಮ್
ಅದೇ ಥರ ಬಂದು ಈ red bricks ಉಪಯೋಗಿಸ್ತಕ್ಕಂಥ ಒಂದು ಇದರಿಂದ ಖರ್ಚು ಕಡಿಮೆ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಏನು ಖರ್ಚು ಕಡಿಮೆ ಅಂತ ಹೇಳಿದ್ರೆ, ಈಗ ನಾವು ಸಣ್ಣ ಇಟ್ಟಿಗೆಗಳನ್ನ 6 ಇಟ್ಟಿಗೆ ಆಗೋದು, 6 ಇಟ್ಟಿಗೆ ಹಾಕೋದು ಸಮ, ಇದು ಒಂದು ಇಟ್ಟಿಗೆ ಹಾಕೋದು ಸಮ.
ಹ್ಮ್. ಓಕೆ. ಹ್ಮ್.
ಒಂದು 6 ಇಟ್ಟಿಗೆಯೂ ಕೂಡ ನಾವು ಸಮತೋಲನದಲ್ಲಿ ಸಿಮೆಂಟ್ನ ಹಾಕಬೇಕು, ಮತ್ತೆ ಎಮ್ ಸ್ಯಾಂಡ್ ಹಾಕಬೇಕು. ಅದೇ ಥರ ಆಳು ಕೂಲಿನೂ ಜಾಸ್ತಿ ಇದೆ. ಇದು ಹಂಗಲ್ಲ, ಒಂದು ಇಟ್ಟಿಗೆ 6 ಇಟ್ಟಿಗೆ ಏನು ಕೆಲಸ ಮಾಡ್ತೀವೋ ಒಂದು ಇಟ್ಟಿಗೆನಲ್ಲಿ ಕೆಲಸ ಆಗುತ್ತೆ ಖಂಡಿತ.
ರೈಟ್ ರೈಟ್. ಹಾಂ ಹಾಂ. <laughs> ಸರಿ. ರೈಟ್.
ಚೆನ್ನಾಗೂ ಇದೆ, ಸಿಮೆಂಟು ವೇಸ್ಟೇಜ್ ಬರೋದಿಲ್ಲ, ಜಾಸ್ತಿ ಸಿಮೆಂಟ್ ಹಿಡಿಯೋದಿಲ್ಲ, ಎಮ್ ಸ್ಯಾಂಡ್ ಹಿಡಿಯೋದಿಲ್ಲ, ಕಡಿಮೆನೆ.
ಹ್ಮ್ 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 ಹ್ಮ್.
ಅದೇ ಥರ ಆಳು ಕೂಲಿನೂ ಕೂಡ ತುಂಬ ಕಡಿಮೆ ಆಗ್ತಾ ಇದೆ.
ಕಡಿಮೆ. ಓಕೆ.
ಕೇರಳದವ್ರನ್ನೇ ಕರ್ಕೊಂಡು ಬಂದು ಕೆಲಸ ಮಾಡಿಸಿದ್ವಿ.
ಸರಿ.
A to Z ಕೆಲಸಗಾರರು ಕೇರಳದವರೇ, ಎಲೆಕ್ಟ್ರಿಷಿಯನ್ಸು ಕೂಡ ಕೇರಳದವರೇ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿನ ಯಾರನ್ನು ಬಳಸ್ಕೊಂಡಿಲ್ಲ. ಕಾರಣ ಬಂದು ಒಬ್ಬರು ಕೆಲಸ ಮಾಡುವಾಗ ಇನ್ನೊಬ್ಬರನ್ನ ತಗೊಂಡು ಬಿಟ್ಟು ಅಂದ್ರೆ ಕೇರಳದವರೇ ಕೆಲಸ ಮಾಡ್ತಾ ಇದ್ರೆ ಪೂರ್ತಿ ಅವ್ರಲ್ಲೇ ಆಗಲಿ, ಅದೇ ಸ್ಟೈಲ್ ಆಗಲಿ ಅನ್ನೋ ಲೆಕ್ಕಾಚಾರದಲ್ಲಿ ಅವರಿಂದನೇ ಕೆಲಸ ಮಾಡಿಸಿದ್ವಿ ನಾವು.
ಸರಿ ಸರಿ ಸರಿ. ಓ
ಅದು ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಕರೆಕ್ಟಾಗಿ 1 ಇಯರಲ್ಲಿ ಕ್ಲೋಸ್ ಆಗಿದೆ ನಮ್ಮದು ಕೆಲಸ.
ಓಕೆ ಓಕೆ. ಸರ್, ಈ ಮನೆಗೆ ಬಳಸಿದಂಥ ಸೈಟಲ್ಲಿ ವಿಸ್ತೀರ್ಣ ಎಷ್ಟು ಸರ್?
Sir 3500 square feet total.
ಹಾಂ, ಈ ಅಗಲ ಮತ್ತೆ ಒಳಗೆ?
60 and 60, 60 ಉದ್ದ 60 ಅಗಲ, 60 by 60 60 ಇಸ್ಕೊಂಡಿದ್ದೇನೆ.
ಹಾಂ ಹಾಂ. ರೈಟ್. ಓ, 60 by 60 ಬಳಸ್ಕೊಂಡಿದ್ದೀರಿ. ಸೊ ಸುಮಾರು ಎಷ್ಟು ಸ್ಕ್ವೇರ್ ಫೀಟಿನ ಮನೆ ಕಟ್ಟಿದ್ದೀರಿ sir?
3500 square feet
okay. So ಇದು ಡ್ಯೂಪ್ಲೆಕ್ಸ್ ಮನೆ ಅಲ್ವಾ?
ಡೂಪ್ಲೆಕ್ಸ್ ಮನೆ.
ಹಾಂ.
ಕೆಳಗಡೆ 1800 ಸ್ಕ್ವೇರ್ ಫೀಟು, ಮೇಲ್ಗಡೆ 1700 ಸ್ಕ್ವೇರ್ ಫೀಟು.
ಹ್ಞೂ.
ಒಟ್ಟು ಬಂದು ವಿಸ್ತೀರ್ಣ 3500 square feet.
ಓಕೆ. 500 square feet. Very nice.
4 bedroom, ಎಲ್ಲ ಅಟ್ಯಾಚು, ಮತ್ತು ಹಾಲ್ ಇದೆ, ಬಾತ್ರೂಮ್ ಇದೆ, ಎಲ್ಲ ಇದಕ್ಕೂ ಬಾಲ್ಕನಿ ಕೊಡ್ತಿದ್ದೀವಿ.
Right. ರೈಟ್. ನಮಗೆ ಬಹಳ ಕುತೂಹಲ ಇದೆ ಒಳಗಡೆ ನೋಡೋದಿಕ್ಕೆ.
ಖಂಡಿತ ಬನ್ನಿ ಸರ್, ಖಂಡಿತ ತಮಗೆ ಬನ್ನಿ ಸರ್, ಬನ್ನಿ ಸರ್, ಖಂಡಿತ.
ದಯವಿಟ್ಟು ನಮ್ಮ ವೀಕ್ಷಕರಿಗೆ ಒಂದು home tour ಮಾಡೋಣ. ರೈಟ್ ಸರ್, ಮಜಬೂತಾಗಿದೆ ಈ ಡೋರ್. So ವಾವ್, ಸೊ ಟೀ ಕುಡ್ನ ಬ್ಯೂಟಿಯನ್ನು ನಾವಿಲ್ಲಿ ನೋಡ್ಬೋದು ವೀಕ್ಷಕರೇ.
tea ಕುಡ್ಡು ಸರ್ ಇದು.
ಇದಕ್ಕೆ ಒಳ್ಳೆ ಡಿಸೈನ್ ಕೂಡ ಮಾಡಿದ್ದಾರೆ, ಒಳ್ಳೆ ಗ್ರೈನ್ಸ್, ತುಂಬಾ ಚೆನ್ನಾಗಿದೆ.
ಇದು ನಮ್ಮ ಸ್ವಂತದ್ದೇ ಆದದ್ದು, ನಮ್ಮ ಮರದ್ದೇ, ನಮ್ಮ ಜಮೀನಲ್ಲೇ ಇರ್ತಕ್ಕಂಥ ಟೀಕು, ನಾಡು ಟೀಕು, ಟೀಕನ್ನು ಮಾಡಿ ಮನೆ ನಿರ್ಮಾಣ ಮಾಡಿದ್ದೀವಿ.
ಓ ಸರಿ, ವೆರಿ ವೆರಿ ನೈಸ್. ಓಕೆ.
ಆ ಥರ ಪೂರ್ತಿ ಬಂದು ವರ್ಕು ಚೆನ್ನಾಗಿ ಮಾಡಿದ್ದಾರೆ ಸರ್.
ಓ ಹ್ಮ್
ನಮ್ಮ ಪದಾರ್ಥಕ್ಕಿಂತ ಹೆಚ್ಚಾಗಿ ವರ್ಕ್ ಚೆನ್ನಾಗಾಗಿದೆ.
ಹ್ಮ್ ಸರ್, ಇದು ಡಬಲ್ ಹೈಟ್ ಕೊಟ್ಟು ಮಾಡಿದ್ರಲ್ಲ ಲಿವಿಂಗ್ ಏರಿಯಾಕ್ಕೆ?
ಹೌದು, ಡಬಲ್ ಏಟ್. ಹೌದು, ಇಂಜಿನಿಯರ್ ಏನು ಹೇಳಿದ್ರು ಇಂಜಿನಿಯರ್ ಪ್ರಕಾರನೇ ನಾವು ಮಾಡೋದು.
ಹ್ಮ್ ರೈಟ್ ರೈಟ್. ಸರ್, ಈ bricks ನೀವು ಬಳಸಿದ್ರಲ್ವಾ, ರೆಡ್ ಬ್ರಿಕ್ಸ್ನವರ bricks ಅನ್ನು ಬಳಸಿದ್ರಿ.
ಎಸ್ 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 ಎಸ್,
ಬಹಳ ಒಳ್ಳೆ ನೈಸ್ ಏನು ಸರ್ಫೇಸ್ ಇದೆ ಅದಕ್ಕೆ.
ಹೌದು ಸರ್,
ಹಂಗಿದ್ರು ನೀವು ಪ್ಲಾಸ್ಟಿಂಗ್ ಮಾಡೋದಿಕ್ಕೆ ಬಯಸಿದ್ರ ಹೆಂಗೆ?
ಹೌದು. ಹೆಂಗೆ ಅಂತ ಹೇಳಿದಾಗ ಇದನ್ನ ಪ್ಲಾಸ್ಟಿಕ್ ಮಾಡದೇನೂ ಬಿಡಬಹುದು.
ಹ್ಮ್ ಹಾ,
ಅದು ರೆಸಾರ್ಟು ಮತ್ತು ಜಮೀನುಗಳಲ್ಲಿ ವಾಸ ಮಾಡ್ತಕ್ಕಂಥ ಚೆನ್ನಾಗಿರುತ್ತೆ.
ನಿಜ. ಹ್ಮ್ ಹ್ಮ್
ಇದು ಗ್ರಾಮದ ಒಳಗಡೆ ಮನೆ ಇರತಕ್ಕಂಥ ಕಾರಣದಿಂದ ನಾನು ಅದನ್ನು ಪ್ಲಾಸ್ಟಿಕ್ ಮಾಡ್ತಕ್ಕಂಥ ಉದ್ದೇಶದಿಂದ ಬಂದೆ ಅಷ್ಟೇ.
ರೈಟ್ ರೈಟ್ ಓಕೆ, ಚೆನ್ನಾಗಿರುತ್ತಲ್ವ ಅದು?
ಪ್ಲಾಸ್ಟಿಕ್ ಮಾಡೇ ಬಿಟ್ರೂ ಕೂಡ ಚೆನ್ನಾಗಿರುತ್ತೆ, ಫಸ್ಟ್ ಕ್ಲಾಸ್ ಆಗಿರುತ್ತೆ, ಏನಾಗಿರುತ್ತೆ, ಕೂಲಿಂಗ್ ಇರುತ್ತೆ, ಎನಿ ಟೈಮ್ ಕೂಲಿಂಗ್ ಇರುತ್ತೆ.
ಅದೇ ಅದೇ. ಓಕೆ,
ಬೇಸಿಗೆ ಟೈಮಲ್ಲಿ AC ಥರನೇ ಇರುತ್ತೆ
ಆಕ್ಚುಲಿ ಅದೇ ನಾನು ಹೇಳ್ಬೇಕಂತಿದ್ದೆ. ಹಾ, ಒಳಗಡೆ ಇಲ್ಲಿ ನಮಗೆ ಒಳ್ಳೆ ಟೆಂಪರೇಚರ್ ಡಿಫರೆನ್ಸ್ ಗೊತ್ತಾಗ್ತಾ ಇದೆ, ತುಂಬಾ ತಂಪಿದೆ ಒಳಗೆ.
ಗೊತ್ತಾಗುತ್ತೆ ಸರ್. AC ಅವಶ್ಯಕತೆನೇ ಇಲ್ಲ ಸರ್ ಇಲ್ಲಿ.
ನಿಜ.
ಬೇಸಿಗೆನೂ ಕೂಡ, ಬೇಸಿಗೆ ಕಾಲದಲ್ಲೂ ಕೂಡ AC ಅವಶ್ಯಕತೆ ಇಲ್ಲ.
<laughs> ರೈಟ್.
ಅವ್ರು ಹೇಳಿದ್ರು, ಓನರೇ ಹೇಳಿದ್ರು, red bricks ಉಪಯೋಗಿಸಿ ನೋಡಿ ಏನು ಕೂಲ್ ಇರುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ನಾವು ಯಾವುದನ್ನು ಕೂಡ ನಾವು ಅನುಭವಿಸಿದ ಮೇಲೆ ಗೊತ್ತಾಗ್ತಿರೋದು.
ರೈಟ್
ಗೃಹ ಪ್ರವೇಶಕ್ಕೆ ಬಂದು ಒಂದು 15 ದಿವಸ 20 ದಿವಸದಲ್ಲೇ ವ್ಯತ್ಯಾಸಗಳು ಕಾಣ್ತಾ ಇದೆ ನಮಗೆ.
ರೈಟ್.
ನೋಡೋಣ ಮುಂದೆ ಬೇಸಿಗೆನಲ್ಲೂ ಕೂಡ ಕಾದು ನೋಡೋಣ.
<laughs> ನಿಜ ನಿಜ. ಓಕೆ. ಅಲ್ಲ, ಇವತ್ತು ಮಠ ಮಠ ಮಧ್ಯಾಹ್ನ ನಾವೀಗ ನಿಮ್ಮ ಮನೆಗೆ ಬಂದಿದ್ದೀವಿ.
ಹೌದು
ಸೊ ಬಹಳ ತಂಪು ಅನ್ನಿಸ್ತಾ ಇದೆ ಒಳಗೆ.
ಹೌದು ಸರ್, ತಂಪಿದೆ.
ಹ್ಮ್
ಒಳ್ಳೆ ಬಿಸಿಲಿದ್ರೂ ಕೂಡ ತಂಪಿದೆ.
ನಿಜ.
ನಾವು ಬಾಗ್ಲಾಕ ನೈಟೆಲ್ಲ 7 ಗಂಟೆ ಆದ್ರೂ ಬಾಗ್ಲಾಕ್ಬೇಕು, ಇಲ್ಲ ಚಳಿ ಹೊಡಿಯುತ್ತೆ ಒಳಗಡೆ.
<laughs> ಓಕೆ, ರೈಟ್ ರೈಟ್.
ಆ ಥರ ಒಂದು ಸಿಸ್ಟಮ್ಯಾಟಿಕ್ ಇದೆ
ಸೊ ಹಾಗೆ ಇಲ್ಲಿ ಬಂದರೆ ವೀಕ್ಷಕರಿಗೆ ಒಳ್ಳೆ ಏನು.
ನೋಡಿ. ಇದೊಂದು ಡೈನಿಂಗ್ ಹಾಲು,
ಹ್ಮ್
ಸಿಂಪಲ್ ಆಗಿ ಒಂದು 10-12 ಜನ ಕುಂತು ಊಟ ಮಾಡೋಂಗೊಂದು ಡೈನಿಂಗ್.
ರೈಟ್ ರೈಟ್. ಇದು ಕೂಡ ನಿಮ್ಮ ಜಮೀನಿದ್ದೇ ಟೀಕಾ ಸರ್?
ಇಲ್ಲ, ಇದನ್ನು ನಾನು ಕೊಂಡ್ಕೊಂಡದ್ದು.
ಕೊಂಡ್ಕೊಂಡು ರೆಡಿಮೇಡ್. ಓಕೆ. ಸೊ ಇಲ್ಲೊಂದು ವಿಶಾಲವಾದ ಕಿಚನ್.
ಇದು ಕಿಚನ್ ಸರ್. ಇದು ಗ್ಯಾಸ್ ಮಾತ್ರ ಉಪಯೋಗ, ಇಲ್ಲಿ ಗ್ಯಾಸ್ ಮಾತ್ರ ಉಪಯೋಗ.
ಹ್ಮ್ ಓಕೆ, ರೈಟ್.
ಮತ್ತು ಸೌದೆನಲ್ಲಿ ಇಲ್ಲಿ ಮಾಡೋಂಗಿಲ್ಲ, ಅದಕ್ಕೋಸ್ಕರ ಸೌದೆಗೆ ಸಪ್ರೇಟ್ ಆಗಿ ಇಟ್ಕೊಂಡಿದ್ದೀನಿ.
ಓಕೆ. ಓ, ಇನ್ನೊಂದು ಕಿಚನ್ ಇದೆಯಾ?
ಇನ್ನೊಂದಿದೆ, ಮೂರಿದೆ ಸರ್ ಆಲ್ರೆಡಿ.
ಓ ಓಕೆ
ಇದು ಬಂದು ಸ್ಟೋರ್ ರೂಮು ಸರ್. ಇದು ಫ್ರಿಜ್ ಇಟ್ಕೊಳ್ಳೋದು ಮತ್ತು ಪದಾರ್ಥಗಳನ್ನ ಸೇವ್ ಮಾಡಿ ಇಟ್ಕೊಳ್ತಕ್ಕಂಥದ್ದು ಈ ಜಾಗ.
ಓಕೆ, right right right. So ಇಲ್ಲಿ ಎರಡು ಕಿಚನ್ ಕೊಟ್ಟಿದ್ದೀರಿ ನೀವು ಅಲ್ವಾ?
ಎರಡು ಕಿಚನ್ ಕೊಟ್ಟಿದ್ದೀನಿ. ಅದೇ ಥರ ಬಂದು ಇದು ಸೌದೆಯಲ್ಲಿ ಮಾಡ್ತಕ್ಕಂಥ ಜಾಗ.
ಓಕೆ, ರೈಟ್, ಓಕೆ.
ವರ್ಕ್ ನೋಡಿದವರು ಎಷ್ಟು ಕೋಟಿ ಆಗಿದೆಯೋ ಅಂತ ಹೇಳ್ತಾರೆ, ಆಗಿಲ್ಲ, ಖರ್ಚು ಕಡಿಮೆ ಬಂದಿದೆ.
ಹ್ಞೂ ಹ್ಞೂ ಹಾಂ, ಓಕೆ okay, ಬೆಡ್ರೂಮ್.
ಇದು ಬೆಡ್ರೂಮ್ ಸರ್.
ಓಕೆ
ಇದೊಂದು ಬೆಡ್ರೂಮು, ಅಟ್ಯಾಚ್ ಬಾತ್ರೂಮ್ ಇದೆ
ಓಕೆ ಓಕೆ. ಸುಮಾರು ಎಷ್ಟು ಸೈಜ್ ಇದೆ ಸರ್ ಬೆಡ್ರೂಮ್ದು?
ಸರ್. ಇದು 15 ಬರುತ್ತೆ ಸರ್. ಇದು
ಹ್ಞೂ ಓಕೆ.
15 15 ಸರ್ ಅಟ್ಯಾಚ್ಡ್.
ಸೊ ಇದು ಅಟ್ಯಾಚ್ಡ್.
ಇನ್ನೊಂದು ಬೆಡ್ರೂಮು,
ಓ, ಇದು ಕೂಡ ಬಹಳ ವಿಶಾಲವಾಗಿದೆ.
ಇದಕ್ಕೆ ಬಾತ್ರೂಮು ಅಲ್ಲಿ ಕೊಟ್ಟಿದ್ದೀವಿ.
ರೂಮ್ ಇಲ್ಲಿ ಕೊಟ್ಟಿದ್ದಾರೆ.
ಅಲ್ಲಿ ಕೊಡಬಾರ್ದು ಅಂತ ಇಲ್ಲಿ ಕೊಟ್ಟಿದ್ದೀವಿ.
ಓಕೆ,
ಅಲ್ಲಿ ಆ ಮೂಲೆಯಲ್ಲಿ ಕೊಡಬಾರ್ದು ಅಂತ ಹೇಳಿದ್ರು ಅಂತ.
ರೈಟ್, ಓಕೆ.
ರೈಟ್.
ಅದು ಡೈನಿಂಗ್ ಹಾಲು, ಇದು ಒಂದು ಹಾಲು.
ರೈಟ್ ರೈಟ್.
ಅಲ್ಲಿ VIPs ಬಂದರೆ,
ಹಾಂ, ಓಕೆ,
ಯಾರು ದೊಡ್ಡವ್ರು ಬಂತು, ಯಾರು ಬಂತು ಒಂದು ಮೀಟಿಂಗ್, ಸಣ್ಣ ಮೀಟಿಂಗ್ ಇತ್ತು ಅಂದ್ರೂ ಕೂಡ ಅಲ್ಲಿ ಹಾಲು.
ರೈಟ್. ನೀವು ಸೋಷಿಯಲ್ ವರ್ಕ್ ಫೀಲ್ಡಲ್ಲಿ ಭಾಳ ಆಕ್ಟಿವ್ ಆಗಿ ಇನ್ವಾಲ್ವ್ ಆಗಿರೋದ್ರಿಂದ ಬಹುಶಃ ನಿಮಗೆ ರಾಜಕೀಯ ವ್ಯಕ್ತಿಗಳದ್ದೆಲ್ಲ ಸಂಪರ್ಕ ಜಾಸ್ತಿ ಇದೆ ಅಲ್ವಾ?
ಹೌದು, ಖಂಡಿತ ಖಂಡಿತ ಖಂಡಿತ. MLA MPಗಳಿಂದ ಎಲ್ಲ ಪಕ್ಷದವರು ಕೂಡ ನಾವು ಸಹಬಾಳ್ವೆ ಇದೀವಿ ಎಲ್ಲರ ಹತ್ರನೂ ಕೂಡ.
Okay, very ರೈಟ್ ರೈಟ್.
ಎಲ್ಲರೂ ಕೂಡ ನಮ್ಮನ್ನು ಅದೇ ಥರ ನೋಡ್ತಾ ಇದ್ದಾರೆ ಸರ್.
ಓಕೆ ಸರ್, ಬನ್ನಿ. ಸೊ ಹಾಗೆ ಇಲ್ಲಿಂದ ಮೇಲಕ್ಕೆ ಹೋದರೆ ವೀಕ್ಷಕರೇ, ಇಲ್ಲಿ ಏನು ಡ್ಯೂಪ್ಲೆಕ್ಸ್ ಮನೆ ಇದು.
ಹೌದು ಸರ್,
ಮೇಲ್ಗಡೆ ಎರಡು ಅಟ್ಯಾಚ್ಡ್ ಇರುವಂಥ ರೂಮ್ಸ್ ಇದೆ.
ಖಂಡಿತ.
ಅಗಲ ಸ್ಟೇರ್ ಕೇಸ್ ಕೊಟ್ಟಿದ್ದಾರೆ, ನೋಡ್ಬೋದು. ಸರ್, ಇಲ್ಲಿ ನೀವು ಸ್ಟೇರ್ ಕೇಸ್ಗೆ ಏನು ಬಳಸಿದ್ದೀರಿ?
ಕಾಂಕ್ರೀಟ್ ಸರ್ ಅದು ಪೂರ್ತಿ.
ಹಾಂ ಹಾಂ. ಮತ್ತು ಇದು ಮೇಲ್ಗಡೆ ಲೇಯರ್ ಕೊಟ್ಟಿರೋದು ಗ್ರಾನೈಟಾ?
ಅಲ್ಲೇ ಗ್ರಾನೈಟ್ ಅದು.
ಓಕೆ, ನಿಮ್ಮ ಚಾಮರಾಜನಗರದ್ದು ಗ್ರಾನೈಟ್ ಅಲ್ವಾ?
ನಮ್ಮ ಚಾಮರಾಜನಗರ ಗ್ರಾನೈಟ್ ಸರ್ ಅದು. ಗ್ರಾನೈಟು ಪೂರ್ತಿ ಸರ್ ನಮ್ಮ ಚಾಮರಾಜನಗರದಿಂದ ತಗೊಂಬರ್ತಿರ್ತಕ್ಕಂಥ granite, Chamarajanagar granite, original granite ಅದು.
ಇದು ಬಹಳ ಫೇಮಸ್ ಇದು.
Original Granite.
Okay okay. So ಹಾಗೇನೆ ಇಲ್ಲೆಲ್ಲ ಓಕೆ, ಇಲ್ಲೆಲ್ಲ ನೀವು ವಿಟ್ರಿಫೈಡ್ ಟೈಲ್ಸ್ ದೊಡ್ಡ ಸೈಜ್ದು ಅಲ್ವಾ?
ಸ್ಟೆಪ್ ಮಾತ್ರ ಗ್ರಾನೈಟ್ ಬಳಸಿದ್ದೀವಿ. ಇಲ್ಲಿ ವಿಟ್ರಿಫೈಡ್ ಟೈಲ್ಸ್ ಮಾಡಿದ್ದೀವಿ. ಹೌದು ಸರ್, ಹೌದು ಸರ್.
ಓಕೆ. ಸೊ ಇಲ್ಲಿ ಬಂದರೆ ವೀಕ್ಷಕರು ನೋಡ್ಬೋದು, ಎಡಬದಿಯಲ್ಲಿ ಬಲಬದಿಯಲ್ಲಿ ಒಂದೊಂದು ರೂಮ್ಸ್ ಇದೆ. ಬಹಳ ವಿಶಾಲವಾದಂಥ ಒಂದು ಬೆಡ್ರೂಮನ್ನು ನೀವಿಲ್ಲಿ ನೋಡ್ಬೋದು.
ಇದೊಂದು ಬೆಡ್ರೂಮು ಸರ್ ಇದು.
ಇಲ್ಲಿಗೊಂದು ಬಾಲ್ಕನಿ ಕೂಡ ಇದೆ.
ಇದು ಬಾಲ್ಕನಿ, ಇದು ಬಾಲ್ಕನಿ
ಸೊ ಬಹಳ ವಿಶಾಲವಾದ ಬಾಲ್ಕನಿ, ಒಳ್ಳೆ ಗಾಳಿ, ಒಳ್ಳೆ ಗ್ರಾಮೀಣ ಒಂದು ಏನು ವ್ಯೂ ಇಲ್ಲಿ ಕಾಣ್ತಾ ಇದೆ.
ಸರ್. ಇದು ಕೂಡ ಒಂದು ಬೆಡ್ರೂಮ್ ಇದೆ ಸರ್.
ಇಲ್ಲೊಂದು ಬೆಡ್ರೂಮ್ ಅಲ್ವಾ?
ಇದೊಂದು Bedroom same.
Okay,
ನಾವೇನು ನೋಡಿದೋ ಕೆಳಗಡೆ ಅದೇ ಥರ 4 ಬೆಡ್ರೂಮು ಕೂಡ ಅದೇ ಥರ ಇದೆ.
ನಿಜ. ಹ್ಞೂ ಹ್ಞೂ ರೈಟ್ ರೈಟ್.
ಅಟ್ಯಾಚ್ ಬಾತ್ರೂಮ್ ಆಗಿರ್ತಕ್ಕಂಥದ್ದು. ಇಲ್ಲೂ ಕೂಡ ಒಂದು ಬಾಲ್ಕನಿ.
ಎರಡು ಬೆಡ್ರೂಮಿಗೂ ನೀವು ಬಾಲ್ಕನಿ ಕೊಟ್ಟಿದ್ದೀರಲ್ವಾ?
ಹೌದು ಹೌದು, ಹೌದು ಹೌದು.
ವಿಶಾಲವಾದ ಬಾಲ್ಕನಿ ಕೊಟ್ಟಿದ್ದೀರಿ. Right.
ಒಂದು ಮಗಳಿಗೆ ಅಂತ, ಒಂದು ಮಗನಿಗೆ ಅಂತ 2 ರೂಮುಗಳು.
Right <laughs> right
ನಮ್ಮ ಫ್ಯಾಮಿಲಿಗೆ ಕೆಳಗೆ ಒಂದು ರೂಮು, ಆ ಕಡೆ ನಮ್ಮ ಮಾವನಿಗೆ ಅಂತ ಒಂದು ರೂಮ್ ಕೊಟ್ಟಿದ್ದೀವಿ.
right. Okay okay right okay ಓಕೆ.
ಈ ಥರ ಎಲ್ಲರಿಗೂ ಒಂದು systematic ಮಾಡಿದ್ದೀವಿ.
ಸೊ ಹಾಗೆ ಇಲ್ಲಿ ಒಂದು ಯುಟಿಲಿಟಿ ಏರಿಯಾ, ಇದನ್ನು ಕೂಡ ಬಹಳ ನೀಟಾಗಿ ಮಾಡಿದ್ದಾರೆ.
ಇದನ್ನು ಕೂಡ ಜಾಗ ವೇಸ್ಟ್ ಆಗಬಾರ್ದು ಅನ್ನೋ ಲೆಕ್ಕಾಚಾರದಲ್ಲಿ ಇದನ್ನು ಕ್ಲೋಸ್ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಬಟ್ಟೆ ಒಗಿಲಿಕ್ಕೆ ಮತ್ತು ಬಟ್ಟೆ ಹಾರಕ್ಕೆ, ಯಾವ ಮಳೆ ಬಂದ್ರೂ ಕೂಡ ಬಟ್ಟೆ ಹಾಕೋಬೋದು ಆ ಥರ ಒಂದು ಸಿಸ್ಟಮಲ್ಲಿ.
ನಿಜ. ಓ
ಅಥವಾ ಬಂದು ನಾವು ಕೆಲವು ಟೈಮಲ್ಲಿ ಬಂದು ವಿಶ್ರಾಂತಿ ಪಡ್ಕೊಳ್ಳೋಕ್ಕೂ ಕೂಡ ಚೆನ್ನಾಗಿರುತ್ತೆ.
ಹಾ, ಒಳ್ಳೆ ಗಾಳಿ.
ನಾವು ತೋಟ ಮಾಡ್ತಾ ಇದ್ದೀವಿ, ಪೂರ್ತಿ ಖಾಲಿ ಜಾಗ ನಮ್ಮದೇ ಇದು.
ಓಕೆ ಓಕೆ,
ತೋಟ ಮಾಡೋದನ್ನು ಕೂಡ ಚೆನ್ನಾಗಿರುತ್ತೆ.
ರೈಟ್, ನಿಜ ನಿಜ.
ಹೊರಗಡೆ ಬಂದು ಆರಾಮಾಗಿ ಕುಂತ್ಕೋಬೋದು. ಅದಕ್ಕೋಸ್ಕರ ನಾವು ಮಾಡಿದ್ದೀವಿ ಇದನ್ನು.
ಓಕೆ ಸರ್, ಈ ಮನೆ ಕಟ್ಟಲಿಕ್ಕೆ ನೀವು ಬಳಸಿರುವಂಥದ್ದು ರೆಡ್ ಬ್ರಿಕ್ಸ್ನವರ ಮಡ್ ಬ್ಲಾಕ್ಸನ್ನು ಬಳಸಿದ್ದೀರಿ, ಕರೆಕ್ಟ್ ಅಲ್ವಾ?
ಹೌದು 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 ಹೌದು.
ಸೊ ಅದಕ್ಕೆ ನೀವು ಪ್ಲಾಸ್ಟ್ರಿಂಗ್ ಮಾಡಿದ್ರಲ್ವಾ?
ಪ್ಲಾಸ್ಟಿಕ್ ಮಾಡಿದ್ದೀವಿ ಸರ್, ರೆಗ್ಯುಲರ್ ಪ್ಲಾಸ್ಟಿಕ್ ಮಾಡಿದ್ದೀವಿ, ಪಟ್ಟಿ ಮಾಡಿ ಪ್ಲಾಸ್ಟಿಕ್ ಮಾಡಿದ್ದೀವಿ.
ರೆಗ್ಯುಲರ್ ಪ್ಲಾಸ್ಟ್ರಿಂಗ್ ಪಟ್ಟಿ ಮಾಡಿ, ಸೊ ಅದಕ್ಕೆ ಪೇಂಟಿಂಗ್ ಮಾಡಿದ್ದೀರಿ ಅಲ್ವಾ?
ಹಾಂ, ಸಿಮೆಂಟ್ ಮತ್ತು ಮಾಡಿದ್ದೀವಿ. ಇದು ಜಾಸ್ತಿ ಸಿಮೆಂಟ್ ಹಿಡಿಯಲ್ಲ ಸರ್ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಈ ಇಟ್ಟಿಗೆಗೆ ಜಾಸ್ತಿ ಸಿಮೆಂಟ್ ಹಿಡಿಯಲ್ಲ. ಕಾರಣ ಬಂದು ಈ ಇಟ್ಟಿಗೆ ಬಂದು ಒಂದೇ ಸಮತಟ್ಟಾಗಿರುತ್ತೆ, ಏರು ಹಳ್ಳ ದಿಣ್ಣೆಗಳಿಂದ ಕೂಡಿರೋದಿಲ್ಲ, ಒಂದೇ ಥರ ಇರುತ್ತೆ.
ಓಕೆ, ರೈಟ್ ರೈಟ್.
ನಾವು ಸಿಮೆಂಟ್ ಬಳಸ್ತಾರೂ ಕೂಡ ಚೆನ್ನಾಗಿರುತ್ತೆ, ಇದ್ರೂ ಕೂಡ ಫಸ್ಟ್ ಕ್ಲಾಸ್ ಆಗಿದೆ. ಒಂದೇ ಸಮತಟ್ಟಾದ್ರಿಂದ ಸಿಮೆಂಟನ್ನು ತುಂಬ ಕಡಿಮೆ ಹಿಡಿಯುತ್ತೆ.
ಹ್ಞೂ ಹ್ಞೂ ಓಕೆ. ಇಲ್ಲೆಲ್ಲ ನೀವು ಫಾಲ್ ಸೀಲಿಂಗ್ ಬಳಸ್ಕೊಂಡ್ರೆ ಹೆಂಗೆ ಇದು?
ಯಾವುದು? ಹೌದು ಸರ್.
ಹ್ಞೂ
ಇಲ್ಲಿ ಒಂದು ಮೇಯ್ನು ಈ ಹಾಲಿಗೆ ಮತ್ತು ಡೈನಿಂಗ್ ಹಾಲ್ ಮಾತ್ರ ಫಾಲ್ ಸೀಲಿಂಗ್ ಬಳಸಿ.
ಹ್ಞೂ ಹ್ಞೂ ರೈಟ್.
ಬಾಕಿ ಎಲ್ಲ.
ಯಾರು ಸರ್ ಈ ಮನೆಯ ಇಂಜಿನಿಯರ್?
ಸರ್, ಕಲ್ಪೆಟ್ಟದವರು, ಕೇರಳದವರೇ, ಅಮೀರ್ ಅಂತ ಇಂಜಿನಿಯರ್.
ಹ್ಞೂ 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 ಓಕೆ.
ಅವರೇ ಬಂದು ಫಸ್ಟ್ ಐಡಿಯಾ ಕೊಟ್ಟರು.
ರೈಟ್
ಫಸ್ಟ್ ಅಳತೆ ಮಾಡುವಾಗ ಬಂದು ಅಳತೆ ಮಾಡ್ಕೊಟ್ಬಿಟ್ಟು ಹೋದರು.
ರೈಟ್.
ಪುನಃ 2 ತಿಂಗಳು ಬಿಟ್ಟು ಬಂದರು, ಪುನಃ ಬರಲಿಲ್ಲ.
ಹ್ಞೂ ಹ್ಞೂ
ಪೂರ್ತಿ ಅವರು ವರ್ಕರ್ಸ್ ಪೂರ್ತಿ ಕೇರಳದವರೇ ಆದ್ದರಿಂದ ಆ ಪ್ಲಾನಿಂಗ್ ಏನಿದೆಯೋ, ಅವ್ರು ಏನು ಪ್ಲಾನಿಂಗ್ ಹಾಕಿ ಕೊಟ್ಟಿದ್ದೋ ಆ ಪ್ಲಾನಿಂಗ್ನ ಆಧಾರದ ಮೇಲೆ ಮಾಡ್ಕೊಂಡ್ರು ಪೂರ್ತಿ.
ಹ್ಞೂ ಹ್ಞೂ ಓಕೆ ಓಕೆ.
ಅವ್ರು ಬರಲಿಲ್ಲ ಅಂದ್ರೆ ಸರಿ, ಆ ಪ್ಲಾನಿಂಗಲ್ಲೇ ಮಾಡ್ತೀವಿ ಅಂತ ಹೇಳಿದ್ರು.
ಹ್ಞೂ
ಆದರೂ ಕೂಡ 2 ಸರಿ ಬಂದರು, ಅಮೀರನ್ನವರು 2 ಸರಿ ಬಂದರು.
ಹ್ಞೂ
ಆ ಪ್ಲಾನಿಂಗ್ ನೋಡ್ಕೊಂಡೆ ಇವರು ಕೆಲಸನ ಮುಗಿಸಿದ್ರು. ಕೆಲಸ ಮುಗಿಯೋವರೆಗೂ ಕೂಡ ಪ್ಲಾನಿಂಗ್ ಜೊತೆಲಿ ಇಟ್ಕೊಂಡೆ, 3D ಇಟ್ಕೊಂಡೆ ಮಾಡಿದ್ರು.
ರೈಟ್. ಹ್ಞೂ. ಸೊ ಒಂದು ಕಾಂಟೆಂಪರರಿ ಮನೆ ಕಟ್ಟೋದಿಕ್ಕೂ ಕೂಡ ಈ bricks ಸೂಟಬಲ್ ಇದೆ ಅಲ್ವಾ?
ಖಂಡಿತ ಸೂಟಬಲ್ ಇದೆ, ಖಂಡಿತ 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 ಸೂಟಬಲ್ ಇದೆ, ಖಂಡಿತ ಸೂಟಬಲ್ ಇದೆ.
ಈಗ ನಿಮ್ಮ ಥರದ ಈ ಥರ ಒಂದು modern house. ಓಕೆ. ರೈಟ್.
ಖರ್ಚು ಕಡಿಮೆ ಬರುತ್ತೆ, ಬೇಗ ಕೆಲಸ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ನಾನು ಬೇಗ ಬಂದು ಒಂದು ಸಣ್ಣ ಮನೆ ಕಟ್ಟತಕ್ಕಂಥವನು 6 ತಿಂಗಳು 7 ತಿಂಗಳು ಕಾಯಬೇಕಾಗಿಲ್ಲ.
<laughs>
ನನಗೆ ಅರ್ಜೆಂಟಾಗಿ ಒಂದು 3 ತಿಂಗಳು ಮನೆ ಕಟ್ಟಬೇಕು ಅಂತೇಳಿ ಈಟಿಗೆ ತಗೊಂಡ್ರೆ ಬೇರೆ 3 ತಿಂಗಳಿಗೆ ಮನೆ ಕಟ್ಟಿ ಮುಗಿಸ್ತಾರೆ.
ರೈಟ್. ಓಕೆ.
ಕಾಯಬೇಕು ಅಂತ ಅವತ್ತಕ್ಕೆ ಅವಶ್ಯಕತೆ ಇಲ್ಲ.
ಹ್ಞೂ
ಡೈಲಿ ಬೇಕಾದ್ರೆ 8 ಅಡಿ ಬೇಕಾದ್ರೆ ಏರ್ಸ್ಕೊಂಡು ಹೊಟ್ಟೋಗ್ಬೋದು, ಏನೂ ಆಗಲ್ಲ.
ಹ್ಞೂ ಹ್ಞೂ. ರೈಟ್.
ಈಗ ಸಾಧಾರಣ ನಾವು ಸಣ್ಣ ಇಟ್ಟಿಗೆನಲ್ಲಿ ಇಷ್ಟು ಒಂದು ಡಿಫ್ರೆಂಟ್ ಇರುತ್ತೆ, ಒಂದು ವೇರಿಯೇಷನ್ ಇರುತ್ತೆ.
ಹ್ಞೂ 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 ಹ್ಞೂ.
ಒಂದು 3 ಅಡಿ ಕಟ್ಟಿದ್ರೆ ಪುನಃ ನಿಲ್ಲಿಸ್ಬೇಕು ಅಂತಕ್ಕಂಥದ್ದು. ಇದರಲ್ಲಿ 8 7 ಅಡಿ 8 ಅಡಿವರೆಗೂ ಹೊಂಟೋಗ್ಬೋದು.
ರೈಟ್
ಕ್ಲಿಯರಾಗಿ ಕಟ್ಟಿದ್ರೆ 6 ಅಡಿ 7 ಅಡಿ ಸರ್ವಸಾಧಾರಣ ಹೊಂಟೋಗ್ಬೋದು. ಬೇಗ ಕೆಲಸ ನಮ್ದು ಬೇಗ ಮುಗಿತು, ಕಟ್ಟಡ ಕೆಲಸ ಬೇಗ ಆಗೋಯ್ತು.
ರೈಟ್ ರೈಟ್.
ಒಳಗಡೆ ಕೆಲಸನೇ ನಮ್ಗೆ ಲೇಟ್ ಆಗುತ್ತೆ ಹೊರತು ಕಟ್ಟಡ ಕೆಲಸ ನಮ್ಗೆ 6 ತಿಂಗಳಿಗೆ ಕ್ಲೋಸ್ ಆಗೋಯ್ತು.
ಹ್ಞೂ ಹ್ಞೂ.
5 ತಿಂಗಳು 6 ತಿಂಗಳಲ್ಲಿ ನನಗೆ ಏನು ಕಟ್ಟಡ ಕೆಲಸ ಇದೆ ಕ್ಲೋಸ್ ಆಗೋಯ್ತು ಆ ಥರ.
ಕರೆಕ್ಟ್. ಓಕೆ ಸರ್, ಇದಕ್ಕೆ ರೂಫಿಂಗ್ ನೀವು ರೆಗ್ಯುಲರ್ RCC roofing ಬಳಸಿದ್ರೆ?
ಹೌದು, RCC roofing ಬಳಸಿದ್ದೀವಿ.
ಓಕೆ. ಆಮೇಲೆ ಫೌಂಡೇಶನ್ ಕೂಡ ರೆಗ್ಯುಲರ್ ಫೌಂಡೇಶನ್.
ಹೌದು ಹೌದು, ಫೌಂಡೇಶನ್ ಪಿಲ್ಲರ್ ಇಟ್ಟೆ ಫೌಂಡೇಶನ್ ಮಾಡಿದ್ದೀವಿ.
ಓ ರೈಟ್.
ಮಣ್ಣು ಸ್ವಲ್ಪ ಕಪ್ಪು ಮಣ್ಣಾದ್ದರಿಂದ ನಾವೇ ಇದಕ್ಕೆ ಮಾಡ್ಕೊಂಡು ಬಳಸ್ತಾ ಇದ್ರೂ ಕೂಡ ಗಟ್ಟಿ ಇದೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
2.5 ಅಡಿಗೆ ನಮ್ಗೆ ಗಟ್ಟಿ ಸಿಕ್ತು.
ರೈಟ್. ಸೊ ಇದು ಪಿಲ್ಲರ್ construction ಆಗಿದ್ದರೆ?
ನಾವು ಉದ್ದೇಶ ಪಟ್ಟದ್ದು ಹೌದು ಹೌದು, Pillar construction.
ಹಾಂ ಹಾಂ. Okay.
ಕೆಳಗಡೆ ಎಲ್ಲಿವರೆಗೆ ಪಿಲ್ಲರ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಬೇಸ್ ಮಟ್ಟ ಎಲ್ಲಿ ಬರುತ್ತೆ ಅಲ್ಲಿಗೆ ಮಾತ್ರ ಮಟ್ಟಕ್ಕೆ ಮಾಡಿದ್ದೀವಿ.
ಹ್ಞೂ. Right right.
ಪಿಲ್ಲರ್ನ ಒಂದು ಕೊನೆವರೆಗೂ ಮಾಡಿಲ್ಲ, ಎಡ್ಜ್ವರೆಗೂ ಪಿಲ್ಲರ್ ಇಲ್ಲ,
ಹಾಂ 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 ಹಾಂ. ಓ ಓಕೆ.
ಹಂತಕ್ಕೆ ನಿಲ್ಲಿಸಿದ್ವಿ. ನಾವು ಏನು ಬೇಸ್ ಮಟ್ಟ ಮಾಡಿದ್ದೀವೋ ಅಲ್ಲಿವರೆಗೆ ಕ್ಲೋಸ್ ಪಿಲ್ಲರ್.
ಹಾಂ. ಓಹೋ ಓಕೆ.
ಭೂಮಿ
ಅನಂತರ ಎಲ್ಲ ಲೋಡ್ ಬೇರಿಂಗ್ ವಾಲ್ಸಾ?
ಕೆಳಗಡೆ ಬಂದು 6 ಅಡಿ 7 ಅಡಿ ತಗೊಂಡಿದ್ದು, ಮೇಲ್ಗಡೆ ಒಂದು 4 ಅಡಿ ಬಂದಾಗ ಅಲ್ಲೇ ನಿಲ್ಲಿಸಿದ್ವಿ, ಸ್ಟಾಪ್ ಮಾಡಿದ್ದೀವಿ.
ರೈಟ್. ಓಹೋ ಸರ್, ಭಾಳ ಸುಂದರವಾದ ಮನೆ, ಭಾಳ ವಿಶಾಲವಾದ ಮನೆ. ಸುಮಾರು ಈ ಮನೆ ಕಟ್ಟಲಿಕ್ಕೆ ನಿಮಗೆ ಎಷ್ಟು ವೆಚ್ಚ ಆಯಿತು?
ಟೋಟಲಿ ಸರ್ ಮನೆ ಕಟ್ಟಿ ಮುಗಿಯೋವರೆಗೆ ಒಂದು 92 ಲಕ್ಷ ರೂಪಾಯಿ ಆಗಿದೆ.
ಓಕೆ
ವಿತ್ತು ಒಂದು ಪದಾರ್ಥಗಳು ನಾವು ಸಣ್ಣ ಪುಟ್ಟ ಪದಾರ್ಥಗಳು ತಗೊಂಡಿದ್ದು ಸೇರಿಸಿ ಒಂದು 8 ಲಕ್ಷ ರೂಪಾಯಿ ಟೋಟಲು.
ಓಕೆ. ನಿಜ, ನೀವು ನಿಮ್ಮದೇ ಮರ ಎಲ್ಲ ಬಳಸಿದ್ದೀರಿ, ಅದನ್ನೆಲ್ಲ ಕೊಂಡ್ರೆ
ಹ್ಞೂ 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 ಹೆಚ್ಚು ಕಡಿಮೆ ಲೆಕ್ಕ ಹಾಕೊಂಡ್ರು ಕೂಡ 1 ರೂಪಾಯಿನಲ್ಲಿ ಎಡ್ಜ್ ಕ್ಲೋಸ್ ಆಗಿದೆ, ವರ್ಕ್ ಕ್ಲೋಸ್ ಆಗಿದೆ, ಸಂಪೂರ್ಣ.
ಕ್ಲೋಸ್ ಅಲ್ವಾ? ಸಂಪೂರ್ಣ ಈ ಸೈಜಿನ ಮನೆ ನೀವು 1 ಕೋಟಿಯೊಳಗೆ ಮುಗಿಸಿದ್ರಿ.
ಹಾಂ, ಮನೆ ಕ್ಲೋಸ್ ಆಯಿತು.
ಓಕೆ.
ಇಟ್ಟಿಗೆನೂ ಜಾಸ್ತಿ ಇಡಿಲ್ಲ ಸರ್, 5500 ಇಟ್ಟಿಗೆ ನಡೀರೋದು ಈ ಪಾಟಿ ಈ ಮನೆಗೆ.
ಹ್ಞೂ. ಆಹಾ.
ಅದರಲ್ಲೂ ಕೂಡ 200 ಇಟ್ಟಿಗೆ ಉಳ್ಕತ್ತು.
ಓಕೆ.
5300 ಇಟ್ಟಿಗೆ ಮಾತ್ರ ಬಳಸಿರ್ತಕ್ಕಂಥದ್ದು.
ಓಹೋ. ಓಕೆ
3500 ಸ್ಕ್ವೇರ್ ಫೀಟ್ ಮನೆಗೆ ಬಳಸಿರ್ತಕ್ಕಂಥದ್ದು 5300 ಇಟ್ಟಿಗೆ.
ಓಕೆ. ಹ್ಞೂ. ಓಹೋ, ಸುಂದರವಾದಂಥ ಮನೆ. ಈ ಮನೆ ಒಂದು ಏನು home tour ಮಾಡಲಿಕ್ಕೆ ನಮ್ಮ ವೀಕ್ಷಕರಿಗೋಸ್ಕರ ತೆರೆದಿಟ್ರಿ. ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು sir.
ಇಲ್ಲಿವರೆಗೆ ಬಂದು ನಮ್ಮ ಮನೆಯನ್ನು ಕೂಡ ವೀಕ್ಷಣೆ ಮಾಡೋದಕ್ಕೆ ತಮಗೆ ತುಂಬ ಧನ್ಯವಾದಗಳು.
Thank you sir, thank you so much.
ನಮ್ಮ ಪರವಾಗಿ ನಿಮ್ಮ ಈ ಚಾನೆಲ್ಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
Thank you very much.